ನಮಸ್ಕಾರ, ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಭೂಕಂಪನದ ಆ ಕ್ಷಣ ಹೇಗಿರುತ್ತೆ? ಕೊಡಗಿನಲ್ಲಿ ಭೂಕಂಪನ ಟೈಮ್ನಲ್ಲಿ ಅನುಭವ ಹೇಗಿತ್ತು? ಸಿಸಿಟಿವಿಲಿ ಸರಿಯಾಗಿದೆ ಆ ಕ್ಷಣದ ಭಯಾನಕ ದೃಶ್ಯ. ಈ ಕ್ಷಣ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್. ಕಳೆದ ಒಂದು ತಿಂಗಳಲ್ಲಿ 2-3 ಸರಿ ಕೊಡಗು ಭಾಗ, ಮಡಿಕೇರಿ ಭಾಗ ಭೂಕಂಪಿಸಿದೆ. ಆ ಕ್ಷಣ ಸಿಸಿಟಿವಿ ದೃಶ್ಯದಲ್ಲಿ ಏನಾಯ್ತು ಅನ್ನೋದು ನಾವೀಗ ತೋರಿಸ್ತಾ ಇರೋದು. ಕೊಡಗಿನಲ್ಲಿ ಭೂಕಂಪನ ಆಗ್ತಿದ್ದ ಹಾಗೇನೆ ಪಕ್ಷಿಗಳು ಬೆದರಿದ್ದು ತೋಡಿಕಾನ ಗ್ರಾಮದಲ್ಲಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ಅದು ರಿಕ್ಟರ್ ಮಾಪಕದಲ್ಲಿ 3.0, 3.0 ಅಷ್ಟು ತೀವ್ರತೆ ದಾಖಲಾಗಿತ್ತು. ಭೂಕಂಪನ ಆಗ್ತಿದ್ದಾಗೆ ಕಿರುಚಿತ್ತು ನವಿಲುಗಳು ಮತ್ತು ಇತರೆ ಪಕ್ಷಿಗಳು. ಅಫ್ಕೋರ್ಸ್ ಸಿಸಿಟಿವಿಲಿ ವಾಯ್ಸ್ ಕೇಳಿಸಲ್ಲ, ಆದ್ರೆ ಅದು ಗೊತ್ತಾಗತ್ತೆ. ಆಡಿಯೋನೂ ಇದೆ, ಓಕೆ, ಆಡಿಯೋನೂ ಸಿಕ್ಕಿದೆ ನಮಗೆ. ಜೂನ್ 26 ಬೆಳಗ್ಗೆ 7:45ಕ್ಕೆ ಚೆಂಬು ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಭೂಕಂಪನ ಕೇಂದ್ರ, ಅಲ್ಲಿ ದಾಖಲಾಗಿದ್ದು. ನವಿಲುಗಳು ಕಿರ್ಚಿದ್ದು, ಪಕ್ಷಿಗಳು ಕಿರ್ಚಿದ್ದು ನಾವು ಕೇಳಿಸ್ಕೊಳ್ಳೋಣ.
ಅಲ್ಲಿ ಏನಾಯ್ತು, ಆ ಬೆಳವಣಿಗೆ ಬಗ್ಗೆ ನನ್ನ ಸಹೋದ್ಯೋಗಿ ಕೊಡಗು ಭಾಗದಲ್ಲಿ ರವಿ ದೂರವಾಣಿ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ. Good morning Ravi.
Very good morning Harish.
ಒಂದು ಕ್ಷಣ ಏನೋ 3 ಸೆಕೆಂಡ್ 4 ಸೆಕೆಂಡ್ ಇರಬೇಕಪ್ಪ ಅಳಗಾಡಿದ್ ನಾವು ನೋಡ್ತಾ ಇರೋದು. ಒಂದಷ್ಟು ಯಾರಿಗೆ ಆಗಲಿ ಅದೊಂಥರ ಫೀಲು, ನಡುಕ. ಅದು ಪ್ರಾಣಿ ಪಕ್ಷಿಗಳು ಇನ್ನೂ ಬೇಗ ಸೆನ್ಸ್ ಮಾಡುತ್ತೆ. ಏನಾಯ್ತು ಅವತ್ತು, ಏನು ಬೆಳವಣಿಗೆ ಅದು?
ಹರೀಶ್, ಏನು ಜೂನ್ 28ನೇ ತಾರೀಕು ಆದಂತಹ ಬೆಳಗ್ಗೆ 7:45 ಆಗಿರುವಂತಹ ಭೂಕಂಪನ ಏನಿದೆ, ಸೊ ಆ ಕಂಪನದ ತೀವ್ರತೆಗೆ ತಕ್ಷಣನೇ ಅಲ್ಲಿದ್ದಂತಹ, ಅಂದ್ರೆ ಸಹಜವಾಗಿ ಕಾಡಿನಲ್ಲಿ, ಕೊಡಗಿನಲ್ಲಿ ಕಾಡು ಪ್ರದೇಶ ಹೆಚ್ಚಿರುವಂತದ್ದು, ಸೊ ತೋಟಗಳ ಒಳಗಡೆನೆ ಮನೆಗಳು ಕೂಡ ಇರುವಂತದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂತದ್ದು. ಅದರಲ್ಲಿ ಏನು ತೊಡಿಕಾನ ಪ್ರದೇಶದಲ್ಲಿ ಆಗಿರುವಂತಹ ಭೂಕಂಪನದ ಆ ತೀವ್ರತೆ ಏನಿದೆ, ಆ ತೀವ್ರತೆಗೆ ತಕ್ಷಣ ಅಲ್ಲಿದ್ದಂತಹ ನವಿಲುಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅಥವಾ ಆ ಊರಿನಲ್ಲಿದ್ದಂತಹ ನಾಯಿಗಳು ಅವೆಲ್ಲವೂ ಕೂಡ ಕಿರ್ಚ್ಕೊಂಡಿದ್ದಾವೆ, ಅರ್ಚಾಡಿದಾವೆ. ಕಿರ್ಚಾಡಿ ತಕ್ಷಣ ನಾಯಿಗಳು ಓಡಿದ್ರೆ ಪಕ್ಷಿಗಳು ಮರ ಏರಿ ಕುಳಿತು ಅಲ್ಲಿಂದ ಅವು ಇಡೀ ದಿನ ಕೆಳಗಡೆ ಹಿಡಿದಿಲ್ಲ ಅನ್ನೋಂಥದ್ದನ್ನು ಕೂಡ ಸ್ಥಳೀಯರು ಹೇಳ್ತಿದ್ದಂತಹ ಆ ಒಂದು ಮಾತು ನಮ್ಮ ಎಷ್ಟು ಮಟ್ಟಿಗೆ ಆ ತೀವ್ರತೆ ಇತ್ತು, ಆ ಆತಂಕ ಹೇಗಿತ್ತು ಅನ್ನೋಂಥದ್ದು ಕೂಡ ನಮ್ಗೆ ಸಿಸಿ ಕ್ಯಾಮ್ರಾದಲ್ಲಿ ಬಹಳ ಸ್ಪಷ್ಟವಾಗಿ ಸರಿಯಾಗಿರುವಂತದ್ದು. ಅಂದ್ರೆ ಯಾವಾಗ ಆ ಭೂಕಂಪನ ಒಂದು 3ರಿಂದ 4 ಸೆಕೆಂಡ್ ಆಗಿರುವಂತಹ ಆ ಕ್ಷಣ ಇದೆ, ಆ ಕ್ಷಣದಲ್ಲಿ ಇಡೀ ಭೂಮಿ ಅಲುಗಾಡದ ಜೊತೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಶಬ್ದ ಬಂದಿರುವಂತದ್ದು. ಆ ಶಬ್ದದ ಮತ್ತೆ ಆ ಅಲುಗಾಡದ ಇದನ್ನ, ಆ ಸೆನ್ಸ್ ಅನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಪಕ್ಷಿಗಳು ಮತ್ತೆ ಕಾಡಿನ ಪ್ರಾಣಿಗಳು ಅಬ್ಸರ್ವ್ ಮಾಡಿದ್ರೆ ಅನ್ನೋಂಥದ್ದು. ಆ ಕಾರಣಕ್ಕಾಗಿ ಭಯದಿಂದಾಗಿ ಎಲ್ಲವೂ ಕೂಡ ಎದ್ರಿ ಕಿರ್ಚ್ಕೊಂಡಿರೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಅಧಿಕಾರಿಗಳು ಮಾತ್ರ ಇದರಿಂದ ಏನೂ ಆಗಲ್ಲ, ಇವೆಲ್ಲವೂ ಕೂಡ ಸಹಜವಾಗಿ ಪ್ರಕೃತಿಯಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳು, ಇದರಿಂದ ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ ಅನ್ನೋಂತಹ ಮಾತನ್ನ ಹೇಳಿ ಜನರನ್ನ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಪ್ರಾಕೃತಿಕವಾಗಿ ನಿಜವಾಗ್ಲೂ ಎಷ್ಟೊಂದು ವೇರಿಯೇಷನ್ ಆಗ್ತದೆ ಅನ್ನೋಂಥದ್ದು ನಿಜವಾಗ್ಲೂ ಆ ಪಕ್ಷಿಗಳು ಮತ್ತೆ ಪ್ರಾಣಿಗಳು ಹರ್ಚ್ಕೊಳ್ಳುವಂಥದ್ದನ್ನ ನೋಡಿದ್ರೆ ನಮ್ಗೆ ಆ ಆತಂಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹರೀಶ್.
ತೋಡಿಕಾನ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಸುಮಾರು? ಆ ಭಾಗದ ಈ CCTV record ಆಗಿದೆಯಲ್ಲ, ಸೊ ಅಲ್ಲಿ ಎಷ್ಟು ಜನ ವಾಸ ಮಾಡ್ತಾರೆ?
ಆ ತೊಡಿಕಾನ ಕೇವಲ ಅದೊಂದಷ್ಟೇ ಅಲ್ಲ, ತೊಡಿಕಾನ, ಚಂಬು, ಪೆರಾಜೆ, ಸೊ ಆ ರೀತಿ ಸಾಕಷ್ಟು ಗ್ರಾಮಗಳು ಬರ್ತವೆ. ಸೊ ಏನೀಗ ಚಂಬು ಗ್ರಾಮದ ಸುಮಾರು ವಾಯುವ್ಯ ದಿಕ್ಕಿನಲ್ಲಿರುವಂತಹ 5.2 ಕಿಲೋಮೀಟರ್ ದೂರದಲ್ಲಿ ಆಗಿರುವಂತಹ ಆ ಭೂಕಂಪನ ಏನಿದೆ, ಅದರ ತೀವ್ರತೆಗೆ ಸುತ್ತಮುತ್ತಲಿರುವಂತಹ ಸುಮಾರು 8 ಇಂದ 10 ಗ್ರಾಮಗಳು ಆ ಎಫೆಕ್ಟ್ ಅನ್ನು ಅನುಭವಿಸಿರುವಂತದ್ದು. ಸುಮಾರು 500ಕ್ಕೂ ಹೆಚ್ಚು ಕುಟುಂಬಗಳು ಆ 7-8 ಗ್ರಾಮಗಳಲ್ಲಿ ಬರ್ತವೆ ಅನ್ನೋಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಅವೆಲ್ಲವೂ ಕೂಡ ಈಗ ಸಾಕಷ್ಟು ಆತಂಕಗಳನ್ನ ಈಗಲೂ ಕೂಡ ಬದುಕ್ತಾ ಇದಾವೆ. ಅಂದ್ರೆ ಏನ್ 23ನೇ ತಾರೀಕು ಆಯ್ತು, 23ನೇ ತಾರೀಕಿನಿಂದ ಇದುವರೆಗೆ ಬರೋಬ್ಬರಿ ಅಂದ್ರೆ 8 ದಿನಗಳಲ್ಲಿ ಕೇವಲ 8 ದಿನದಲ್ಲಿ 6 ಬಾರಿ ಭೂಕಂಪನ ಆಗಿರುವಂತದ್ದು. ಇದು ಜನರನ್ನ ಸಾಕಷ್ಟು ಆತಂಕಕ್ಕೆ ದೂಡಿರುವಂತದ್ದು. ಯಾವಾಗ್ಲೂ ಕೂಡ ಏನಾಗ್ಬಿಡುತ್ತೋ ಅಥವಾ ಮುಂದೆ ಇನ್ನೂ 2 ತಿಂಗಳುಗಳ ಕಾಲ ಮಳೆ ತೀವ್ರವಾಗಿ ಮಳೆ ಸುರಿಯೋದ್ರಿಂದ ಆ ಮಳೆಗಾಲದಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅನ್ನಂತಹ ಆತಂಕದಲ್ಲಿ ಜನ ಬದುಕಿರುವಂತದ್ದು. Harish.
Thank you so much Ravi, ಈ ಕ್ಷಣದ ಮಾಹಿತಿಯನ್ನ ನೀವು ಕೊಟ್ಟಿದ್ದಕ್ಕೆ. ಮಗದೊಂದ್ಸರಿ ಭೂಕಂಪನದ ಆ ಕ್ಷಣ ನೋಡಿ.
ರಾಜ್ಯ ಅಸೆಂಬ್ಲಿ ಎಲೆಕ್ಷನ್ Hyderabadನಲ್ಲಿ BJP ಪ್ಲಾನ್, ಚುನಾವಣೆ ಗೆಲ್ಲೋದಕ್ಕೆ ರಣತಂತ್ರ. 2023ರ ಅಜೆಂಡಾ ಏನು? ಕಮಲ ರಾಷ್ಟ್ರೀಯ ಕಾರ್ಯಕಾರಿಣಿಗೆ ಬಿಎಸ್ವೈ ಗೈರಾಗಿದ್ಯಾಕೆ? ಈ ಹೊತ್ತಿನ ವಿಶೇಷ BJP target 2023. 2023ರ ಅಸೆಂಬ್ಲಿ ಎಲೆಕ್ಷನ್ಗೆ BJP ಭಾರಿ ತಯಾರಿ ಮಾಡ್ಕೋತಿದ್ದಾರೆ. Hyderabadನಲ್ಲಿ ಇವತ್ತು ಮತ್ತು ನಾಳೆ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ನಡೀತಾ ಇದೆ. Breaking news. ಇವತ್ತು ಮತ್ತು ನಾಳೆ ಎಲ್ಲ BJP ಘಟಾನುಘಟಿ ನಾಯಕರು Hyderabad ಲ್ಲಿರ್ತಾರೆ. JP nadda ಅವರ ನೇತೃತ್ವದಲ್ಲಿ ಕಾರ್ಯಕಾರಿಣಿ ಮೀಟಿಂಗ್ ನಡೀತಾ ಇದೆ. ಕಾರ್ಯಕಾರಿಣಿಯಲ್ಲಿ ಪ್ರಧಾನಮಂತ್ರಿಗಳು ಕೂಡ ಭಾಗವಹಿಸ್ತಾರೆ, Amit Shah ಕೂಡ ಬರ್ತಾರೆ. ಅಂದ್ರೆ ನಾಳೆ ಅವರಿಬ್ರು ಬರೋದು. 2023ರ ಎಲೆಕ್ಷನ್ ಗೆಲ್ಲೋದಕ್ಕೆ ಭಾರಿ ರಣತಂತ್ರ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ರಾಷ್ಟ್ರೀಯ ನಾಯಕರಿಂದ ಗೆಲುವಿನ ಕಾರ್ಯತಂತ್ರಗಳ ಬಗ್ಗೆ ಚರ್ಚೆ. ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ ಈ ಚುನಾವಣೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಕೇರಳ, ತಮಿಳುನಾಡು ರಾಜ್ಯಗಳಲ್ಲಿ ಪಕ್ಷ ಸಂಘಟನೆಗೆ ಬುನಾದಿ ಹಾಕುವುದರ ಕುರಿತು ಒಂದಷ್ಟು ರಣತಂತ್ರವನ್ನು ರೂಪಿಸ್ತಾರೆ. Because ಅಲ್ಲಿ ಇನ್ನೂ ಬಹಳ ತಳಮಟ್ಟದಿಂದ ಇನ್ನೂ ಎತ್ತು ಕಟ್ಟಬೇಕು. ದಕ್ಷಿಣದ ರಾಜ್ಯಗಳಲ್ಲಿ BJP ಸಂಘಟನೆ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ. ವಿಪಕ್ಷಗಳನ್ನು ಮಣಿಸುವ, ಜನಮತ ಸೆಳೆಯುವ, ಅದ್ರ ಬಗ್ಗೆ ರಣತಂತ್ರವನ್ನು ರೂಪಿಸುವಂತ ಚರ್ಚೆ ನಡೆಯುತ್ತೆ. ನಮ್ಮ ಮುಖ್ಯಮಂತ್ರಿಗಳೂ ಸೇರಿ ರಾಜ್ಯದ ಪ್ರಮುಖ ನಾಯಕರು ಈ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸ್ತಾರೆ. ಲಂಡನ್ ಪ್ರವಾಸದಲ್ಲಿದ್ದಾರೆ. ಹಾಗಾಗಿ ಈ Hyderabad ಕಾರ್ಯಕಾರಿಣಿಗೆ ಮಾಜಿ ಮುಖ್ಯಮಂತ್ರಿ BS Yediyurappa ನವರು ಬರುವುದಕ್ಕಾಗುವುದಿಲ್ಲ.
ಕಾರ್ಯಕಾರಿಣಿಗೆ ಹೋಗ್ತಾ ಇದ್ದೇನೆ Hyderabad ಗೆ. ಅಲ್ಲಿ 2 ದಿವಸ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಿ ನಾಳೆ ಸಾಯಂಕಾಲ ವಾಪಸ್ ಬರ್ತಾ ಇದ್ದೇನೆ. ಅಲ್ಲಿ ಎಲ್ಲರೂ ಇರ್ತಾರೆ, ಸಾಂದರ್ಭಿಕವಾಗಿ ಭೇಟಿಯಾಗುವುದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. Amit Shah ಅವ್ರಿಗೆ, ನಡ್ಡಾ ಅವ್ರಿಗೆ ಭೇಟಿಯಾಗೋ ಪ್ರಯತ್ನ ಮಾಡ್ತೀನಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಕೃಷ್ಣ ಲೈವ್ ಜಾಯಿನ್ ಆಗ್ತಿದ್ದಾರೆ. Good morning Krishna. ಕಾರ್ಯಕಾರಿಣಿ ಇವತ್ತು ಮತ್ತು ನಾಳೆ ಮುಖ್ಯವಾಗಿರುವಂತಹ ಅಜೆಂಡಾ ಏನು?
ಹರೀಶ್, ಮುಖ್ಯವಾದಂತಹ ಅಜೆಂಡಾ ಏನು ಅಂತಂದ್ರೆ ಮುಂಬರ್ತಕ್ಕಂತಹ ವಿಧಾನಸಭಾ ಚುನಾವಣೆ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕಾದಂತಹ ಒಂದು ನಿಟ್ಟಿನಲ್ಲಿ ಅಜೆಂಡಾವನ್ನ ರೂಪಿಸಿರುವಂತದ್ದು. ಆ ಒಂದು ಕಾರಣಕ್ಕೋಸ್ಕರವಾಗಿಯೇ ಈಗ BJP ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ Hyderabad ನಡೀತಾ ಇರುವಂತದ್ದು. ಮುಖ್ಯವಾಗಿ ನೀವು ಹರೀಶ್ ಗಮನಿಸಿರ್ಬೋದು, ಹಿಂದೆ ಪ್ರಧಾನಮಂತ್ರಿಗಳು Hyderabad ಗೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯಮಂತ್ರಿಗಳು ಚಂದ್ರಶೇಖರ್ ರಾವ್ ಅವರು ಕರ್ನಾಟಕ ಪ್ರವಾಸವನ್ನ ಕೈಗೊಂಡಿದ್ರು. ಎಲ್ಲ ಒಂದ್ ಕಡೆ ಪ್ರಧಾನಿಗಳಿಗೆ ಸೆಡ್ಡನ್ನ ಹೊಡೆದಿದ್ರು. ಇದೀಗ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಒಂದು ರೀತಿ ಅವರನ್ನ ಒಂದು ಮಣಿಸುವಂತ ನಿಟ್ಟಿನಲ್ಲಿ BJP ನಾಯಕರು Hyderabadನಲ್ಲೇ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ BJP ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯನ್ನ ಹಮ್ಮಿಕೊಂಡಿರುವಂತದ್ದು. ಇವತ್ತು ಹಾಗೂ ನಾಳೆ ನಡೆಯುವಂತಹ ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಮುಖ್ಯವಾಗಿ ಪಕ್ಷ ಸಂಘಟನೆ ಆಗಿರ್ಬೋದು, ಮತ್ತೆ ಇಡೀ ದೇಶಾದ್ಯಂತ ಒಂದು ರೀತಿ BJP ಪಕ್ಷವನ್ನ ಒಂದು ವಿಸ್ತಾರ ಮಾಡುವಂತದ್ದಾಗಿರ್ಬೋದು, ಮತ್ತೆ ಚುನಾವಣೆಯನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡೋರಿದ್ದಾರೆ. ಮತ್ತೆ ಮುಖ್ಯವಾಗಿ ದಕ್ಷಿಣ ಭಾರತದ ರಾಜ್ಯಗಳಾಗಿರ್ತಕ್ಕಂತಹ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣ ಮತ್ತೆ ಇದ್ರ ಜೊತೆಗೆ ಕೇರಳ ಕೂಡ ಸೇರ್ಕೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಕರ್ನಾಟಕ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬಂದಿದೆ. ಆದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಧಿಕಾರವನ್ನು ಇಡಬೇಕು. ಆ ಒಂದು ಕಾರಣಕ್ಕೋಸ್ಕರವಾಗಿ ಅಲ್ಲಿ ಯಾವ ರೀತಿಯಾಗಿದೆ ಮತ್ತೆ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾವ ರೀತಿ ಆಡಳಿತವನ್ನ ಕೊಡ್ತಿದ್ದಾರೆ ಮತ್ತೆ ಅವರ ಆಡಳಿತ ವೈಫಲ್ಯ ಏನಿದೆ ಆ ಮುಖಾಂತರವಾಗಿ ಯಾವ ರೀತಿಯಾಗಿ ಅಲ್ಲಿ ತಂತ್ರಗಾರಿಕೆಯನ್ನ ಮಾಡಬೇಕು, ಮತ್ತೆ ಅಲ್ಲಿರ್ತಕ್ಕಂಥ ಜನರನ್ನ ಯಾವ ರೀತಿಯಾಗಿ ಸೆಳೆಬೇಕು, ಮತ್ತೆ ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು, ಮತ್ತೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಮೂಡಿಸುವಂತದ್ದು, ಈ ರೀತಿಯಾದಂತಹ ಒಂದು ತಂತ್ರಗಾರಿಕೆಯನ್ನ ರಾಷ್ಟ್ರೀಯ ನಾಯಕರು ಇವತ್ತು ಹಾಗೂ ನಾಳೆ ಮಾಡಲಿದ್ದಾರೆ. ಮತ್ತೆ ಮುಖ್ಯವಾಗಿ ವಿಶೇಷವಾಗಿ ಕರ್ನಾಟಕಕ್ಕೆ ಬರೋದಾದ್ರೆ ಈಗಾಗಲೇ ಮುಂಬರ್ತಕ್ಕಂಥ ಅಂದ್ರೆ ಮುಂದಿನ ಚುನಾವಣೆಗೆ ಇನ್ನು ಕೇವಲ 10 ತಿಂಗಳು ಮಾತ್ರ ಬಾಕಿ ಇದೆ. ಇಂತಹ ಸಂದರ್ಭದಲ್ಲಿ ರಾಷ್ಟ್ರೀಯ ನಾಯಕರುಗಳು ಎಲ್ಲರೂ ಕೂಡ ಕರ್ನಾಟಕಕ್ಕೆ ಬಂದು ವಿವಿಧ ತಂತ್ರಗಾರಿಕೆಯನ್ನ ಮಾಡ್ತಾ ಹೋಗ್ತಾ ಇರುವಂತದ್ದು. ಮತ್ತೆ ಈಗ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಕೂಡ ರಾಜ್ಯದ ನಾಯಕರಿಗೆ ಅಂದ್ರೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, BJP ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಆಗಿರ್ಬೋದು, ಇವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಈಗ ಕೊಡೋರಿದ್ದಾರೆ ರಾಷ್ಟ್ರೀಯ ನಾಯಕರು. ಆ ಒಂದು ಕಾರ್ಯತಂತ್ರಗಳ ಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಅದನ್ನ ಜಾರಿ ಮಾಡೋದ್ರ ಮೂಲಕವಾಗಿ ಇಲ್ಲಿರ್ತಕ್ಕಂಥ ಜನರನ್ನ ಸೆಳೆಯುವಂತದ್ದಾಗಿರ್ಬೋದು, ಮತ್ತೆ ವಿಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತೆ ಮಣಿಸುವಂತದ್ದಾಗಿರ್ಬೋದು, ಈ ರೀತಿಯಾದಂತಹ
ಏನ್ ಕರ್ನಾಟಕದ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇರ್ತಾರೆ, ಅಫ್ಕೋರ್ಸ್ ಬೇರೆ ಬೇರೆ ನಾಯಕರು ಇದ್ದೇ ಇರ್ತಾರೆ. ಚಾಲೆಂಜಸ್ ಏನು ಬಹಳ ಮುಖ್ಯವಾಗಿ?
ಹರೀಶ್, ಚಾಲೆಂಜಸ್ ಪ್ರಮುಖವಾಗಿ BJPಗೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಏನು ಸುಲಭವಾಗಿ ಅಧಿಕಾರ ಹಿಡಿದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರಾದೇಶಿಕ ಪಕ್ಷಗಳು ಅಧಿಕಾರದಲ್ಲಿರುವಂಥದ್ದು. ಈಗ ಯಾವ ರೀತಿಯಾಗಿ ಅದನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅಧಿಕಾರಕ್ಕೆ ಇಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆ ಆಗುತ್ತೆ. ಮತ್ತೆ ಕರ್ನಾಟಕದಲ್ಲೂ ಕೂಡ ಮುಖ್ಯವಾಗಿ ಅವರಿಗೆ ಟಾರ್ಗೆಟ್ ಇರುವಂಥದ್ದು ಈಗ ಸದ್ಯಕ್ಕೆ BJP ಅಧಿಕಾರದಲ್ಲಿದೆ. ಆದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಈಗಾಗಲೇ ಆಂತರಿಕ ಸಮೀಕ್ಷೆಯನ್ನು ಕೂಡ ನಾವು ನೋಡ್ತಾ ಇದೀವಿ. ಎಲ್ಲೊಂದ್ ಕಡೆ BJPಗೆ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು. ಮತ್ತೆ ಆಡಳಿತ ವಿರೋಧಿಯನ್ನ ಈ ರೀತಿ ಒಂದು ರೀತಿ ಕಂಟ್ರೋಲ್ ಮಾಡಬೇಕು, ಆಡಳಿತ ವಿರೋಧಿಯನ್ನ ಶಮನ ಮಾಡಿ ಒಂದು ರೀತಿ ಮತದಾರರನ್ನ ಸೆಳಿಬೇಕು. ಆ ಒಂದು ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರಗಾರಿಕೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ Amit Shah ಆಗಿರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಿರ್ಬೋದು, ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ರಾಜ್ಯದ ನಾಯಕರಿಗೆ ಕೊಡೋರಿದ್ದಾರೆ. ಆ ಒಂದು ಸಲಹೆ ಸೂಚನೆಗಳ ಆಧಾರದ ಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದು ಈ ರೀತಿಯಾಗಿ ಚುನಾವಣೆ ಗೆಲ್ಲುವಂತ ನಿಟ್ಟಿನಲ್ಲಿ ಮಹತ್ವದ ಮಾತುಕತೆ ನಡೆಯುವಂಥದ್ದು ಒಂದಷ್ಟು ಕುತೂಹಲಕಾರಿಯಾದ ಬೆಳವಣಿಗೆ ಕೂಡ ಆಗುವಂತ ಸಾಧ್ಯತೆ ಇದೆ.
ಓಕೆ,
ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಕೂಡ ಆಗಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಸಂಪುಟ ವಿಸ್ತರಣೆ ಕೂಡ ಒಂದು ರೀತಿ ಸವಾಲಾಗಿದೆ ಮುಖ್ಯಮಂತ್ರಿಗಳಿಗೆ.
Yes,
ಹೀಗಾಗಿ ಅದನ್ನು ಕೂಡ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೂಡ ಈ ಒಂದು ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಅಂದ್ರೆ ಪ್ರತ್ಯೇಕವಾಗಿ Amit Shah ಮತ್ತೆ ನಡ್ಡಾ ಅವರ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. Harish.
thank you so much Krishna ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಭರ್ಜರಿ ಒಂದು ಗುಡ್ ನ್ಯೂಸ್. ಇನ್ಮೇಲೆ ಶಾಸಕರ ಅನುದಾನದಲ್ಲಿ ಬಸ್ಸನ್ನ ಖರೀದಿಸಬಹುದು. Breaking news. ಶಾಲಾ ವಾಹನ ಖರೀದಿಗೆ ಅನುಮತಿ ಕೊಡ್ತು ಸರ್ಕಾರ. ಹೇಗೆ? ಅನುದಾನದಲ್ಲಿ, ಶಾಸಕರ ಅನುದಾನ ಸ್ಕೂಲ್ ಬಸ್ ಖರೀದಿ ಮಾಡಬಹುದು ಅಂತ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಬರ್ಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕರ್ಕೊಂಡ್ಬರೋದಕ್ಕೆ ವಾಹನ ಖರೀದಿ ಮಾಡೋದಕ್ಕೆ ಅವಕಾಶ. ಗುಡ್. ವಾಹನದ ಖರ್ಚು ವೆಚ್ಚ SDMC ಅನುದಾನದಡಿ ಭರಿಸಬೇಕು. ಗುಡ್. ಶಾಲಾ ವಾಹನ ಖರೀದಿಸೋಕೆ ತಗುಲುವ ವೆಚ್ಚವನ್ನ ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಭರಿಸೋದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯ ಸರ್ಕಾರದ ಉಪ ಕಾರ್ಯದರ್ಶಿಯಿಂದ ಆದೇಶ ಹೊರಡಿಸಿದ್ದಾರೆ. Great move. ವಾಹನ ಚಾಲಕರ ವೇತನ ಹಾಗೂ ಪೆಟ್ರೋಲ್ ಡೀಸೆಲ್ ದುರಸ್ತಿ ವೆಚ್ಚಗಳನ್ನು ಶಾಲಾ ಅಭಿವೃದ್ಧಿ ವೆಚ್ಚದಲ್ಲಿ ಸೇರಿಸಲಾಗಿದೆ. ಒಳ್ಳೆಯ ಬೆಳವಣಿಗೆ. ಸರ್ಕಾರಿ ಮಕ್ಕಳು ಇನ್ಮೇಲೆ ಆ ಶಾಲಾ ಈ ವಾಹನ ಖರೀದಿ ಮಾಡಿದ್ಮೇಲೆ ಆ ಶಾಲೆಯ ವಾಹನದಲ್ಲಿ ಓಡಾಡಬಹುದು. ಅದಕ್ಕೋಸ್ಕರ ಇದೀಗ ಶಾಲಾ ಮಕ್ಕಳಿಗೆ ಸಿಕ್ಕಿರುವ ಗುಡ್ ನ್ಯೂಸ್. ಜೊತೆಗೆ ಪೆಟ್ರೋಲು, ಡೀಸೆಲು, ವಾಹನ ಚಾಲಕರ ವೇತನ, ದುರಸ್ತಿ ವೆಚ್ಚ ಇದೆಲ್ಲವನ್ನು ಕೂಡ ಶಾಲಾ ಅಭಿವೃದ್ಧಿ ವೆಚ್ಚದಲ್ಲಿ ಸೇರಿಸಲಾಗುತ್ತೆ. ಮಿಕ್ಕಿದಿನ ಶಾಸಕರ ಅನುದಾನದಡಿ ಏನಿದೆ ಅಲ್ಲಿ ಖರ್ಚು ಮಾಡ್ಬೋದು. ಆ ವಾಹನಕ್ಕೆ ಎಷ್ಟು ಬೇಕೋ ಅಷ್ಟು ಅನುದಾನವನ್ನ ಈಗ ಗ್ರಾಂಟ್ ಮಾಡಿದ್ದಾರೆ. ಕರ್ನಾಟಕ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಭರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಅಂತಿದೆ ಸರ್ಕಾರದ ಉಪಕಾರ್ಯದರ್ಶಿಗಳು ಈ ಆದೇಶವನ್ನು ಹೊರಡಿಸಿದ್ದಾರೆ. ಎಕ್ಸ್ಕ್ಲೂಸಿವ್ ಆನ್ ನ್ಯೂಸ್ 18 ತೋರಿಸ್ತಾ ಇದೀವಿ ಆದೇಶದ ಕಾಪಿನ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಶರಣು ಹಂಪಿ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಶರಣು. ಖಾಸಗಿ ಶಾಲೆಯ ಮಕ್ಕಳಿಗೆ ಮಾತ್ರ ಈ ಫೆಸಿಲಿಟೀಸ್ಗಳು, ಸರ್ಕಾರಿ ಶಾಲೆಯಲ್ಲಿ ಓದೋರ್ಗೆ ಅದಿಲ್ಲ. ಹೆಂಗಪ್ಪ ಸರ್ಕಾರಿ ಬಸ್ಗಳನ್ನ ನೆಚ್ಕೊಂಡು ಒದ್ದಾಡ್ಕೊಂಡು ಹೋಗಿ ಹೆಂಗೆಂಗೋ ಪರಿಸ್ಥಿತಿಗಳಿತ್ತು ಶರಣು. ಸರ್ಕಾರದ ಒಂದು ಗುಡ್ ಮೂವ್ ಇದು ಅಲ್ವಾ?
ಖಂಡಿತವಾಗಿಯೂ ಕೂಡ ಸರ್ಕಾರದ ಒಂದು ಗುಡ್ ಮೂವ್ ಇದು ಹರೀಶ್. ಯಾಕಂದ್ರೆ ಖಾಸಗಿ ಶಾಲೆಗಳ ಮಕ್ಕಳಿಗೆ ಮಾತ್ರ ಖಾಸಗಿ ಶಾಲೆ ವ್ಯವಸ್ಥೆ ಮಾಡ್ತಾ ಇತ್ತು ಬಸ್ಗಳನ್ನ. ಆದ್ರೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಅವರು ಸಾರಿಗೆ ಬಸ್ಗಳನ್ನೇ ನೆಚ್ಕೊಳ್ಬೇಕಾಗಿತ್ತು. ಸಾಕಷ್ಟು ಕಡೆಗೆ ರಿಮೋಟ್ ಇರುವಂತಹ ಹಳ್ಳಿಗಳಿಗೆ ಅವರು ನಡೆದುಕೊಂಡೇ ಬರ್ತಿರುವಂತ ದೃಶ್ಯಗಳು ಕೂಡ ಸಾಕಷ್ಟು ಕಡೆಗೆ ಆ ರೀತಿಯಂತ ಪ್ರಕರಣಗಳು ಕಂಡು ಬಂದಿದ್ವು. ಸಾರಿಗೆ ಸಾರಿಗೆ ವಾಹನಗಳ ಮುಂದೆನೆ ಪ್ರತಿಭಟನೆ ಮಾಡ್ತಿರುವಂತ ಘಟನೆಗಳು ಕೂಡ ಹಲವೆಡೆ ನಡೆದಿತ್ತು. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದು ಒಳ್ಳೆ ಗುಡ್ ಮೂವ್ ಮಾಡಿದೆ ಅಂತಾನೆ ಹೇಳ್ಬೋದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಸರ್ಕಾರಿ ವತಿಯಿಂದಲೇ, ಅನುದಾನದ ವತಿಯಿಂದಲೇ ವಾಹನಗಳನ್ನ, ಸಾರಿಗೆ ವಾಹನವನ್ನ ಅಂದ್ರೆ ಬಸ್ಸನ್ನ ಖರೀದಿ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದು ಶಾಲಾ ಮಕ್ಕಳಿಗೆ ಕರೆದುಕೊಂಡು ಬರಬೇಕು, ಕರೆದುಕೊಂಡು ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರೋದು. ಇದರ ವೆಚ್ಚವನ್ನ ಯಾರು ಭರಿಸ್ಬೇಕು ಅಂತಂದ್ರೆ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನ ಏನಿರ್ತದೆ ಆ ಅನುದಾನದ ಮಾರ್ಗಸೂಚಿ ಹೊರಡಿಸುವ ಹಿನ್ನೆಲೆಯಲ್ಲಿ ಈಗ ಮತ್ತೊಂದು ಆದೇಶವನ್ನ ಹೊರಡಿಸಿದೆ. ಸೊ ಈ ಆದೇಶದ ಹಿನ್ನೆಲೆಯಲ್ಲಿ ಹೇಳೋದಾದ್ರೆ ಸರ್ಕಾರಿ ಶಾಸಕರ ಪ್ರದೇಶಾಭಿವೃದ್ಧಿ ಹಿನ್ನೆಲೆಯಲ್ಲಿ ಅವರ ಅನುದಾನ ಏನಿರ್ತದೆ ಅದರಲ್ಲಿ ಸರ್ಕಾರಿ ಶಾಲಾ ಬಸ್ನ ಖರೀದಿ ಮಾಡಬಹುದು ಮತ್ತು ಅದರ ಖರ್ಚು ವೆಚ್ಚವನ್ನ ಯಾರು ಭರಿಸಬೇಕು ಅಂತಂದ್ರೆ ಸ್ಥಳೀಯವಾಗಿ SDMC ಏನಿರುತ್ತೆ ಅವರು ಚಾಲಕರ ವೇತನ ಇರ್ಬೋದು, ಡೀಸೆಲ್ ಮತ್ತು ಪೆಟ್ರೋಲ್ನ ವೆಚ್ಚ ಇರ್ಬೋದು ಮತ್ತು ಮತ್ತಿತರೆ ಏನ್ ವೆಚ್ಚಗಳಿರ್ತದೆ ಅದೆಲ್ಲವನ್ನು ಕೂಡ SDMC ಭರಿಸಬೇಕಾಗತ್ತೆ. ಅದಕ್ಕಾಗಿ ಸರ್ಕಾರ ಪ್ರತಿ ವರ್ಷನೂ ಕೂಡ ಅನುದಾನವನ್ನ ಮೀಸಲಿರಿಸಿರುತ್ತೆ. ಆದ್ರೆ ಇದು ಎಲ್ಲಾ ಸರ್ಕಾರಿ ಶಾಲಾ ಬಸ್ ಏನ್ ಮಕ್ಕಳಿಗೆ ಅನುಕೂಲನ ಅನ್ನೋ ಬಗ್ಗೆ ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಸದ್ಯಕ್ಕೆ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿರುವಂತೆ ಯಾರು ಎಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಇರಲ್ಲ, ಸಾರಿಗೆ ವ್ಯವಸ್ಥೆ ಇರೋದಿಲ್ಲ, ಅಲ್ಲಿ ಖರೀದಿಗೆ ಮೊದಲ ಆದ್ಯತೆ ಇರುತ್ತೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದು ಹಾಗಾದ್ರೆ ಎಲ್ಲಾ ಕಡೆಗೂ ಕೂಡ ಸರ್ಕಾರಿ ಶಾಲೆಗಳಲ್ಲಿರುವಂತ ಮಕ್ಕಳಿಗೆ ಪ್ರತ್ಯೇಕವಾದಂತ ವಾಹನ ಇರುತ್ತಾ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದಂತ ಖಚಿತ ಮಾಹಿತಿ ಬರಬೇಕಾಗಿದೆ. ಪ್ರಾಥಮಿಕವಾಗಿ ಸಿಕ್ಕಿರುವಂತ ಮಾಹಿತಿ ಏನಂದ್ರೆ ಸಾರಿಗೆ ಬಸ್ಗಳು ಎಲ್ಲೆಲ್ಲಿ ಇರೋದಿಲ್ಲ, ರಿಮೋಟ್ ಏರಿಯಾಗಳಲ್ಲಿರುತ್ತೆ. 15ರಿಂದ 20 ಕಿಲೋಮೀಟರ್ ಆದ್ರೂ ಕೂಡ ಬಸ್ಗಳ ವ್ಯವಸ್ಥೆ ಇರೋದಿಲ್ಲ ಮತ್ತು ಎರಡೆರಡು ಮೂರ್ ಮೂರು ಬಸ್ಗಳನ್ನ ಬದಲಾವಣೆ ಮಾಡ್ಬೇಕಾಗಿರತ್ತೆ. ಸೊ ಅಂತ ಸ್ಥಳದಲ್ಲಿ ಮೊದಲ ಆದ್ಯತೆ ಹಿನ್ನೆಲೆಯಲ್ಲಿ ಖರೀದಿ ಮಾಡಬಹುದು.
Okay,
ಅದು ಶಾಸಕರ ಅನುದಾನದ ಹಿನ್ನೆಲೆಯಲ್ಲಿ ಖರೀದಿ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ Harish.
thank you so much Sharanappa ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. Welcome back. ಮಂಗಳೂರಲ್ಲಿ ಬಾಲಕನೊಬ್ಬನ ವಿಚಿತ್ರ ಕೇಸ್ ಇದು. ತನ್ನ ಬಟ್ಟೆ ಹರಿದ ವಿಚಾರಕ್ಕೆ ಕಥೆ ಕಟ್ಟಿದ ಒಬ್ಬ ಬಾಲಕ. ಬಟ್ಟೆ ಹರಿದ ಕಥೆ ಕಟ್ಟಿದ್ದು ಬಾಲಕ, ಹಾಗಾದ್ರೆ ಅಸಲಿಗೆ ಮಾಡಿದ್ದೇನು ಅನ್ನೋದು ಈಗಿರೋ ಪ್ರಶ್ನೆ. ಮದ್ರಾಸದಿಂದ ಬರ್ಬೇಕಾದ್ರೆ ಹಲ್ಲೆ ಮಾಡಿದ್ರು ಅಂತ ಆ ಬಾಲಕ ಹೇಳಿಕೊಟ್ಟಿದ್ದ. ಕೇಸರಿ ಶಾಲು ಧರಿಸಿ ಬಂದವರು ಹಲ್ಲೆ ಮಾಡಿದ್ರು ಅಂತ ಬಾಲಕ ಹೇಳ್ದ. ಮಂಗಳೂರು ನಗರ ಹೊರವಲಯದ ಕಾಟಿಪಳ್ಳದ ಬಾಲಕ ಆತ. ಜೂನ್ 27ನೇ ತಾರೀಕು ಬಟ್ಟೆ ಹರಿದ ಬಗ್ಗೆ ಆ ಬಾಲಕ ಹೇಳಿಕೆ ಕೊಟ್ಟಿದ್ದ. ಕೇಸರಿ ಶಾಲು ಧರಿಸಿ ಬೈಕ್ನಲ್ಲಿ ಬಂದ್ರು, ಹಲ್ಲೆ ಮಾಡಿದ್ರು ಅಂತ ಹೇಳಿದ್ದ. ಹಲ್ಲೆ ಮಾಡಿದವರು ಅಂತ ಮಸೀದಿ ಉಸ್ತಾದ್ಗಳಿಗೆ ದೂರು ನೀಡಿದ್ದ ಬಾಲಕ.
ಈ ವಿಚಾರವನ್ನು ಮುಂದಿಟ್ಕೊಂಡು ಎಲ್ಲರ ಗಮನ ಸೆಳೆದಕ್ಕೆ ಮುಂದಾಗಿದ್ದ. ಆದರೆ ಪೊಲೀಸ್ ತನಿಖೆ ಆಯ್ತು. ಆವಾಗ ಬಾಲಕ ಕಟ್ಟುಕತೆ ಹೇಳ್ದ ಅಂತ ಗೊತ್ತಾಯ್ತು. ಪೆನ್ನಲ್ಲಿ ತನ್ನ ಬಟ್ಟೆಯನ್ನ ತಾನೇ ಹರ್ಕೊಂಡಿದ್ದ ಬಾಲಕ. ಬಾಬಾ ಬಾಬಾ, ತನ್ನ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ ಅಂತ ಬೇಜಾರಿತ್ತಂತೆ ಶಾಲೆಯಲ್ಲಿ, ಮನೆಯಲ್ಲಿ ಮುತುವರ್ಜಿ ವಹಿಸ್ತಾ ಇಲ್ಲ ಅಂತ ಬೇಜಾರಿತ್ತಂತೆ. ಎಲ್ಲರ ಗಮನ ತನ್ನ ಕಡೆ ಸೆಳೆಯೋದಕ್ಕೆ ಆತ ಈಗ ಮಾಡಿದ ಪ್ಲಾನ್ ಇದು. ಹೀಗಾಗಿ ಆತ ಈ ಪ್ಲಾನ್ ಮಾಡ್ದ. ಪೊಲೀಸ್ ತನಿಖೆಯಲ್ಲಿ ಬಾಯಿ ಬಿಟ್ಟ. ವೈದ್ಯರು ಮತ್ತು ಚೈಲ್ಡ್ ವೆಲ್ಫೇರ್ ಅಧಿಕಾರಿಗಳ ಮುಂದೆ ಬಾಲಕ ವಿಚಾರಣೆ ಮಾಡಿದ ಮೇಲೆ ಪೊಲೀಸರು ಈ ವಿಚಾರ ಬಾಯ್ಬಿಟ್ಟ.
ಮಂಗಳೂರು ನಗರ ಕಮಿಷನರೇಟ್ ವ್ಯಾಪ್ತಿಯ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ಸೋಮವಾರ ಒಂದು ಘಟನೆ ಆಗಿತ್ತು. ರಾತ್ರಿ 9:30 ಸಮಯದಲ್ಲಿ ಮದ್ರಾಸದಿಂದ ವಾಪಸ್ ಬರ್ತಿದ್ದಂಥ 8ನೇ ತರಗತಿ ಓದ್ತಾ ಇರುವಂಥ 13 ವರ್ಷದ ಒಬ್ಬ ಯುವಕನಿಗೆ ಇಬ್ಬರು ದ್ವಿಚಕ್ರ ವಾಹನದಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಹೋಗಿದ್ದಾರೆ ಅನ್ನುವಂಥದ್ದು. ಇದು ಸಾಕಷ್ಟು ಸುರತ್ಕಲ್, ಕೃಷ್ಣಾಪುರ ಅಥವಾ ಕುಬೆಟ್ಟು ಏರಿಯಾದಲ್ಲಿ ಆತಂಕಕ್ಕೆ ಕಾರಣ ಆಗಿತ್ತು. ಹಂಗಾಗಿ ಈ ಒಂದು ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದಂಥ ನಮ್ಮ ಅಧಿಕಾರಿಗಳು ಇದನ್ನ ತನಿಖೆ ಮಾಡಿದ್ರು. ಮತ್ತೆ ಎಲ್ಲ ಸರ್ಕಮ್ಸ್ಟಾನ್ಷಿಯಲ್ ವಿಟ್ನೆಸಸ್ಸು ಮತ್ತೆ ಅಲ್ಲಿ ನೋಡಿರುವಂಥವ್ರು, CCTV verification ಎಲ್ಲ ಸಂಪೂರ್ಣವಾಗಿ ಮಾಡಿದ್ರು. ಇವತ್ತು ನಾನು ಸೇರಿದಂತೆ ನಮ್ಮ ಅಧಿಕಾರಿಗಳು ಆ ಮಗು ಏನಿತ್ತು 13 ವರ್ಷದ ಮಗು, ಅವನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಗುಗೆ ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳು, ಅಂದ್ರೆ ಓದೋದ್ರಲ್ಲಿ ಅಷ್ಟು ಮುಂದೆ ಇಲ್ದಿರುವಂಥದ್ದು, ಎಷ್ಟು ಓದಿದ್ರು ಅಷ್ಟು ಅರ್ಥ ಆಗದೆ ಇರುವಂಥದ್ದು, ಅದೇ ರೀತಿ ಶಾಲೆಯಲ್ಲಿ ಅವನಿಗೆ ಯಾರು ಒಳ್ಳೆಯ ಸ್ನೇಹಿತರಿಲ್ಲದೆ ಇರುವಂಥದ್ದು, ಮತ್ತೆ ಸ್ನೇಹಿತರು ಯಾರು ಇವನು ಅಷ್ಟು ಚೆನ್ನಾಗಿ ಓದಲ್ಲ, ಮತ್ತೆ ಇವನು ಕಪ್ಪಗಿದ್ದಾನೆ, ಈ ಥರ ಎಲ್ಲ ಕಾರಣಗಳು ಹೇಳ್ಬಿಟ್ಟು ಸ್ವಲ್ಪ ದೂರ ಮಾಡಿರುವಂಥದ್ದು. ಅದೇ ರೀತಿ ಮನೆಯಲ್ಲಿ ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳು, ಕಷ್ಟ ಇದೆ, ಬಡತನ ಇದೆ, ಆಮೇಲೆ ತಂದೆ ತಾಯಿ ಇಷ್ಟು ಪ್ರಯತ್ನ ಮಾಡಿ ಓದಿಸಿದ್ರು ನನಗೆ ಓದೋಕ್ಕಾಗ್ತಾ ಇಲ್ಲ, ಆಮೇಲೆ ಇನ್ನೂ ಹಲವಾರು, ನನ್ನ ಸೈಕಲ್ ಇದ್ರೆ ಮಾತ್ರ ನನ್ನ ಫ್ರೆಂಡ್ಸ್ ನನ್ನ ಹತ್ರ ಬರ್ತಾರೆ, ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನನ್ನ ಫ್ರೆಂಡ್ಸ್ ಹತ್ರ ಬರ್ತಾರೆ, ಈ ಥರ ಸಾಕಷ್ಟು ಒಂದು ಗೊಂದಲಗಳ ಹಿನ್ನೆಲೆಯಲ್ಲಿ ಆ ಹುಡುಗನಿಗೆ ಶಾಲೆಯಲ್ಲಿ ಮತ್ತೆ ಮನೆಯಲ್ಲಿ ಸ್ವಲ್ಪ ಅಟೆನ್ಷನ್ ಕಡಿಮೆ ಆಗಿದೆ ಅನ್ನುವಂಥ ಭಾವನೆ ಬಂದು ಈ ರೀತಿ ನಡ್ಕೊಂಡಿದ್ದೀನಿ ಅನ್ನುವಂಥದ್ದು ಅವ್ನು ಡಿಸ್ಕ್ಲೋಸ್ ಮಾಡ್ತಾನೆ. ಆಮೇಲೆ ತನ್ನ ಬ್ಯಾಗಲ್ಲಿದ್ದಂಥ ಒಂದು ಪೆನ್ನಿಂದ ಶರ್ಟ್ಗೆ ತೂತ ಮಾಡಿಕೊಂಡು ಮತ್ತೆ ಶರ್ಟನ್ನು ಹರಿದಿರುವಂಥದ್ದು ಕೂಡ ಇಂಥ ಕಡೆ ಮಾಡಿದ್ದೀನಿ ಅನ್ನುವಂಥದ್ದು. ಅದಕ್ಕೆ ಪೂರಕವಾಗಿ ನಮಗೆ ಸಾಕಷ್ಟು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಕೂಡ ಸಿಕ್ಕಿದೆ. ಹಂಗಾಗಿ ಈ ಒಂದು ಪ್ರಕರಣ ಒಂದು ಲಾಜಿಕಲ್ ಎಂಡಿಗೆ ಬಂದಿದೆ. ಈ ಮಧ್ಯ ಮಾದ್ರಸಾ ಕಮಿಟಿ ಕೆಲವು ಮುಖಂಡರು ಬಂದ್ಬಿಟ್ಟು, ಧಾರ್ಮಿಕ ಮುಖಂಡರು ಬಂದ್ಬಿಟ್ಟು ಈ ಥರ ಆಗಿದೆ ಅನ್ನುವಂಥ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ರು. ಅವ್ರಿಗೂ ಕೂಡ ಈ ಒಂದು ಕೇಸ್ ಈ ರೀತಿ ಕನ್ಕ್ಲೂಡ್ ಆಗಿರುವಂಥದ್ದು ಒಂದು ಸಮಾಧಾನಕ್ಕೆ ಕಾರಣ ಆಗಿದೆ. ಅಷ್ಟೇ ಅಲ್ಲದೆ ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನ ಸ್ವಲ್ಪ ಈ ಕೋಮು ದ್ವೇಷ ಹಬ್ಬಿಸುವಂಥ ರೀತಿಯಲ್ಲಿ ಅನ್ಯಧರ್ಮೀಯರು ಬಂದು ಮದ್ರಾಸದಿಂದ ಬರ್ತಿರುವಂಥ ಮಗು ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಆತಂಕಕ್ಕೆ ನಿರ್ಮಾಣ ಆಗಿತ್ತು. ಈ ಕೇಸು ಈ ರೀತಿಯಾಗಿ ಪತ್ತೆಯಾಗಿದೆ. ಮತ್ತೆ ಆ ಹುಡುಗ ಹೇಳಿದ್ದಾನೆ. ಆ ಮಗುವನ್ನ ಚೈಲ್ಡ್ ವೆಲ್ಫೇರ್ ಕಮಿಟಿ ಮತ್ತೆ ಡಾಕ್ಟರ್ ಸಮ್ಮುಖದಲ್ಲಿ ಹೇಳಿಕೆಯನ್ನ ಪಡ್ಕೊಳ್ಳಿಕ್ಕೆ ಕ್ರಮ ಕೈಗೊಳ್ಳಲಾಗಿದೆ.
ಇಲ್ಲಿಗೆ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.